ಒಮ್ಮೆ ಮಿಕ್ಕಿರುವ ಚಪಾತಿಯನ್ನು ಕುಕ್ಕರಲ್ಲಿಟ್ಟು ನೋಡಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಧನಿಯಾ ಪೌಡರನ್ನ ಸುಲಭವಾಗಿ ಮಾಡ್ಬೋದು. ಅರ್ಧ ಕೆ ಜಿ ಧನಿಯಾವನ್ನು ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಧನಿಯಾಕ್ಕೆ ಐವತ್ತು ಗ್ರಾಮ್ ಕಾಳುಮೆಣಸು, ಐವತ್ತು ಗ್ರಾಮ್ ಆಗುವಷ್ಟು ಅರಿಶಿನ, ಫ್ರೆಶ್ ಆಗಿರುವ ಅರಿಶಿನ, ಹಾಗೆ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಎಲ್ಲವನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿ. ಈಗ ಧನಿಯಾ ಕೂಡ ತಣ್ಣಗಾಗಿದೆ. ಈಗ ಎಲ್ಲವನ್ನು ಧನಿಯಾ ಜೊತೆಗೆ ಸೇರಿಸ್ಕೊಂಡು ಇದನ್ನು ಮಿಲ್ಲಿಗೆ ಹಾಕಿಸಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ಧನಿಯಾ ಪೌಡರನ್ನ ಯೂಸ್ ಮಾಡ್ಬೋದು. ತುಂಬ ಘಮಘಮಿಸುತ್ತಿರುತ್ತೆ. ರೆಡಿಮೇಡ್ ಪುಡಿ ತೊಗೊಳ್ಳೋರು ಈ ವಿಡಿಯೋನ ನೋಡಿ ತುಂಬ ಫ್ರೆಶ್ ಆಗಿ ಮನೆಯಲ್ಲೇ ಮಾಡ್ಬೋದು ನೋಡಿ. ನ್ಯಾಚುರಲ್ ಆಗಿರುವ ಅರಿಶಿನ ಕೊಂಬನ್ನು ನಾವು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ಧನಿಯಾ ಪೌಡರ್ ಕೂಡ ತುಂಬ ರುಚಿಯಾಗಿರುತ್ತೆ. ಈ ಪೌಡರನ್ನು ಎಲ್ಲ ಸಾಂಬಾರುಗಳು, ಪಲ್ಯಗಳಿಗೂ ಕೂಡ ಹಾಕ್ಬೋದು. ಇದು ಅರ್ಧ ಕೆ ಜಿ ಧನಿಯಾ ಪೌಡರಲ್ಲಿ ನಾನು ಹಿಟ್ಟು ಮಾಡಿಸಿದ್ದು, ಟ್ರೈ ಮಾಡಿ ನೋಡಿ. ಗೆಣಸು ಬೇಯಿಸುವಾಗ ಅಂಟುತ್ತಾ ಹೀಗೆ ಮಾಡಿ. ಇಡ್ಲಿ ಕುಕ್ಕರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಕೆಳಗಡೆ ನೀರು ಹಾಕಿಬಿಟ್ಟು ಈ ರೀತಿ ನಾನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಹಬೆ ಮಾಡಿ ಒಂದು ಗೆಣಸನ್ನಾಗಿರ್ಬೋದು, ಯಾವುದೇ ಆದ ಗೆಡ್ಡೆಗಳನ್ನು ಬೇಯಿಸೋದ್ರಿಂದ ಸ್ವಲ್ಪನೂ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಬೇಯುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕೆಲವರಿಗೆ ಪಾದಗಳ ಉರಿ ಜಾಸ್ತಿ ಆಗಿರುತ್ತೆ, ಒಡೆದೋಗಿರುತ್ತೆ ಕಾಲುಗಳೆಲ್ಲ, ಅಂಥವರು ಈ ರೀತಿ ಮಾಡ್ಬೋದು. ಸೌತೆಕಾಯಿ ಪೀಸನ್ನು ಒಂದು ತುಂಡನ್ನು ತಗೊಂಡು ಈ ರೀತಿ ತುರ್ಕೊಂಬಿಡಿ. ಈ ತುರಿದಿರುವ ರಸ ಬೇಕಾಗುತ್ತೆ ನಮಗೆ. ಸೌತೆಕಾಯಿ ಒಂದು ಫೇಶಿಯಲ್ ಮಾಡ್ಕೊಳ್ಳೋ ಟೈಮಲ್ಲಿ ನೀವು ಬಳಸ್ಬೋದು. ಈ ರೀತಿ ಒಂದು ಕಾಲಿಗೆ ತಂಪಾಗೋಕ್ಕೂ ಕೂಡ ಈ ಒಂದು ಸೌತೆಕಾಯಿನ ಬಳಸ್ಬೋದು. ಇವತ್ತು ನಾವು ಕಾಲು ಒಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ರಸವನ್ನು ರೆಡಿ ಮಾಡಿದ್ದೀನಿ ನೋಡಿರಿ, ರಸ ರೆಡಿಯಾಗಿದೆ. ಇಷ್ಟು ಸಾಕು, ಇಷ್ಟು ಸಾಕಾಗುತ್ತೆ. ಒಂದೆರಡರಿಂದ ಮೂರು ಚಮಚದಷ್ಟು ಸೌತೆಕಾಯಿ ರಸ ಸಿಕ್ಕಿದೆ. ಈಗ ಇದನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಸೌತೆಕಾಯಿ ರಸ ಈ ರೀತಿ ಹನೀನೆ ನಾನು ತೆಗೆದು ರಸವನ್ನು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ವ್ಯಾಸಲಿನ್ ಅಥವಾ ಲಿಪ್ ಕೇರ್ ಏನಾದರೂ ಇದ್ದರೆ, ಲಿಪ್ ಕೇರ್ ಅಂದರೆ ಹಣ್ಣಿನ ಲಿಪ್ ಕೇರ್ ಬರ್ತಾ ಇದೆ ಇವಾಗ, ಒಂದು ಆರೆಂಜ್ದಾಗಿರ್ಬೋದು, ಆ್ಯಪಲ್ದಾಗಿರ್ಬೋದು ಬರ್ತಾ ಇದೆ, ಅದಿದ್ದರೂ ಪರವಾಗಿಲ್ಲ, ತುಂಬ ಸಾಫ್ಟ್ ಆಗುತ್ತೆ ಇದನ್ನು ಹಾಕ್ಕೊಂಡ್ರೆ. ಇದನ್ನು ಒಂದು ಸ್ವಲ್ಪ ತೊಗೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಸೌತೆಕಾಯಿ ರಸದ ಜೊತೆಗೆ ಲಿಪ್ ಕೇರನ್ನು, ಅಥವಾ ನಿಮ್ಮ ಹತ್ರ ಲಿಪ್ ಕೇರ್ ಇಲ್ಲ ಅಂದರೆ ವ್ಯಾಸಲಿನ್ ಕೂಡ ಯೂಸ್ ಮಾಡ್ಬೋದು ನೀವು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲಿ ಕಾಲುಗಳ ಉರಿ ಇರುತ್ತೋ, ಎಲ್ಲಿ ಒಡಿ ಜಾಸ್ತಿ ಇರುತ್ತೋ ಅಂಥ ಜಾಗಕ್ಕೆ ರಾತ್ರಿ ಕಾಲುಗಳನ್ನು ಚೆನ್ನಾಗಿ ತೊಳೆದು ಮಲಗೋ ಟೈಮಲ್ಲಿ ಸ್ವಲ್ಪ ಹೊತ್ತಿಗೆ ಮುಂಚೆ ಈ ರೀತಿ ನಾವು ಕಾಲುಗಳ ಅಂಗಾಲಿಗೆ ಅಥವಾ ಒಡಿ ಇರೋ ಜಾಗಕ್ಕೆ ಮಸಾಜ್ ಮಾಡ್ಕೊಳ್ಬೇಕು ಈ ಒಂದು ನೀರಿನಿಂದ. ಎಷ್ಟೇ ಕಾಲುಗಳು ಉರಿ ಇರಲಿ, ಸೌತೆಕಾಯಿ ತಂಪಾಗಿರೋದ್ರಿಂದ ಈ ಒಂದು ಒಡಿ ಆಗಿರ್ಬೋದು ಅದಕ್ಕೆ ತುಂಬ ಚೆನ್ನಾಗಿರುತ್ತೆ, ಪೇನೇ ಹೊರಟೋಗುತ್ತೆ. ನಮಗೇನಾದರೂ ಕಾಲು ಉರಿಯಿಂದ ಪೇನ್ ಬರ್ತಾಯಿದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಡ್ರೈ ಮಾಡೋಕ್ಕಿಟ್ಟು ನಂತರ ಅದು ಅದನ್ನು ನೀವೇನು ತೊಳೆಯೋದೇನು ಬೇಡ, ಬೆಳಗ್ಗೆನೇ ನೀವು ಉಗುರು ಬೆಚ್ಚಗಿರೋ ನೀರಲ್ಲಿ ನೀವು ಅದನ್ನು ತೊಳ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಕಾಲು ಅಂಗಾಲು ಯಾರ್ದೆಲ್ಲ ಉರಿ ಬರುತ್ತೋ ರಾತ್ರಿ ಸಮಯದಲ್ಲಿ ಈ ಒಂದು ನೀರನ್ನು ರೆಡಿ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಹಚ್ತಾ ಹೋಗಿ, ಕಡಿಮೆ ಆಗುತ್ತೆ. ಇಲ್ಲಿ ಸುಲಭವಾದ ಒಂದೆರಡು ರಂಗೋಲಿ, ಗೀಚ ರಂಗೋಲಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ಇದನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಗೀಚೋ ರಂಗೋಲಿ ಎಷ್ಟು ಸುಂದರವಾಗಿ ಬರುತ್ತೆ. ತುಂಬ ಬೇಗವಾಗಿ ರಂಗೋಲಿ ತಕ್ಷಣ ನಮಗೆ ಯಾವುದು ಹೊಳೆದಿಲ್ಲ ಅಂದರೆ ಈ ರೀತಿ ನೀವು ಮಾಡ್ಬೋದು ನೋಡಿ. ತವರೆ ಹೂವನ್ನ ನಾವು ರೆಡಿ ಮಾಡಿಕೊಂಡು ಈ ರೀತಿ ಒಂದು ಬೆರಳಿಂದ ಈ ರೀತಿ ಗೀಚ್ಕೊಳ್ಬೇಕು. ಈ ರೀತಿ ಗೀಚೋ ರಂಗೋಲಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ಬಾಗಿಲತ್ರ ಈ ರೀತಿ ನಾವು ಡೈಲಿ ಒಂದು ರಂಗೋಲಿನ ಹಾಕಿದರೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಕಲರ್ ಇದ್ದರೆ ಕಲರ್ನ ತುಂಬ್ಕೋಬೋದು. ಮತ್ತು ಯಾವುದಾದ್ರೂ ಒಂದು ವೇಸ್ಟ್ ವಾಟರ್ ಬಾಟ್ಲು ಕ್ಯಾಪ್ ಇದ್ದರೆ ಅದರಲ್ಲಿ ಕೂಡ ಒಂದು ರೌಂಡನ್ನು ಮಾಡಿಕೊಂಡು ಈ ರೀತಿ ಅದಕ್ಕೂ ಕೂಡ ಈ ರೀತಿ ಗೀಚ್ಬಿಟ್ರೆ ಒಂದು ಸುಂದರವಾದ ರಂಗೋಲಿ ತಕ್ಷಣದಲ್ಲೇ ನಮಗೆ ರೆಡಿಯಾಗುತ್ತೆ ಬಾಗಿಲು ಮುಂದೆ. ಮತ್ತು ಈ ಥರ ವೇಸ್ಟ್ ಬ ವಾಟರ್ ಬಾಟ್ಲು ಕೂಡ ತುಂಬ ಯೂಸ್ ಆಗ್ತವೆ. ರಂಗೋಲಿಗಳನ್ನು ಹಾಕಕ್ಕೆ ಬರಲ್ಲ ಅಂದರೆ ಈ ರೀತಿ ವಾಟ್ರ್ ಬಾಟ್ಲ್ ಕ್ಯಾಪಲ್ಲಿ ಈ ರೀತಿ ನಾವು ಒಂದು ಸಿಂಪಲ್ ಡಿಸೈನನ್ನು ರೆಡಿ ಮಾಡ್ಕೊಳ್ಬೋದು. ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ರಂಗೋಲಿ ಹಾಕಕ್ಕೆ ಬರುತ್ತೆ. ಇವಾಗಿನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಅವ್ರಿಗೆ ಇಂಟ್ರೆಸ್ಟ್ ಕೂಡ ಇರೋದಿಲ್ಲ. ಇಂಥ ಚಿಕ್ಕ ಚಿಕ್ಕದು ಟಿಪ್ಸ್ಗಳನ್ನು ಅವರಿಗೆ ಹೇಳಿದರೆ ಅವರು ಕೂಡ ರಂಗೋಲಿ ಇಂಟ್ರೆಸ್ಟಾಗಿ ಮಾಡೋಕ್ಕೆ ಇಷ್ಟಪಡ್ತಾರೆ. ನೋಡಿ, ವಾಟ್ರ್ ಬಾಟ್ಲ್ ಕ್ಯಾಪಲ್ಲಿ ಈ ರೀತಿ ನಾವು ಒಂದೊಂದೇ ರೋಲನ್ನು ಮಾಡಿಕೊಂಡು ಮತ್ತೆ ವಾಟ್ರ್ ಬಾಟ್ಲ್ ಕ್ಯಾಪನ್ನು ತೆಗೆದು ಒಂದು ಡಿಸೈನ್, ಸಿಂಪಲ್ ಆಗಿರುವ ಡಿಸೈನ್ ಆಗುತ್ತೆ ನೋಡಿ, ಸುಂದರವಾಗಿ ಕಾಣಿಸುತ್ತೆ. ಯಾವ ರೀತಿಯಾದರೂ ನಾವು ಮಾಡ್ಕೋಬೋದು. ಒಂದು ರೌಂಡಾಗಿ ರೆಡಿ ಮಾಡಿಕೊಂಡು ಕ್ಯಾಪಲ್ಲೇ ಡಿಸೈನ್ಗಳನ್ನ ರೆಡಿ ಮಾಡ್ಕೊಳ್ತಾ ಎಷ್ಟು ದೊಡ್ಡ ರಂಗೋಲಿ ಬೇಕಾದರೂ ನೀವು ಮಾಡ್ಬೋದು. ವಾಟರ್ ಬಾಟಲ್ ಕ್ಯಾಪನ್ನು ಈ ರೀತಿ ಕೂಡ ನೀವು ಯೂಸ್ ಮಾಡ್ಬೋದು, ತುಂಬ ಸುಂದರವಾಗಿ ಕಾಣಿಸುತ್ತೆ. ಈ ಕ್ಯಾಪಲ್ಲಿ ನೋಡಿ, ಇನ್ನೂ ಸುಂದರವಾಗಿ ಚಿಕ್ಕ ಚಿಕ್ಕದಾಗಿರುವ ರಂಗೋಲಿನ ನೀವು ಮಾಡಿಸ್ಬೋದು ಮಕ್ಕ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ. ಈ ರೀತಿ ಕ್ಯಾಪಲ್ಲಿ ರೆಡಿ ಮಾಡ್ಕೊಳ್ಳೋದ್ರಿಂದ ಅವರಿಗೂ ಕೂಡ ತುಂಬ ಇಂಟ್ರೆಸ್ಟ್ ಬರುತ್ತೆ ರಂಗೋಲಿ ಹಾಕೋಕ್ಕೆ.
ನೋಡಿ, ಇವಾಗ ಇದು ಕೂಡ ಸುಂದರವಾಗಿ ಆಯಿತು. ಮತ್ತು ಇದೇ ರೀತಿಯಾಗಿ ಚಿಕ್ಕ ಚಿಕ್ಕವು ತುಂಬ ಬಾಗಿಲು ಮುಂದೆ ಹಾಕುವಂಥ ರಂಗೋಲಿಗಳಿವು. ಇದು ಕೂಡ ಗೀಚೋ ರಂಗೋಲಿ, ಇದು ಕ ಬೆರಳುಗಳಲ್ಲಿ ಗೀಚೋ ರಂಗೋಲಿ. ಇದು ತುಂಬ ಸುಂದರವಾಗಿರುತ್ತೆ ಬಾಗಿಲು ಮುಂದೆ ಹಾಕಿದರೆ. ನೋಡಿ, ಬರೀ ಬೆರಳಲ್ಲೇ ಈ ರೀತಿ ಮಾಡಿಕೊಂಡ್ರೆ ಎಷ್ಟು ಸುಂದರವಾಗಿರೋ ಡಿಸೈನನ್ನು ನೀವು ನೋಡ್ಬೋದು. ಇದಕ್ಕೆ ಮಧ್ಯೆ ಮಧ್ಯದಲ್ಲಿ ಒಂದೊಂದು ಕಲರ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಮೇನಾಗಿ ಮಕ್ಕಳಿಗೆ ಈ ರೀತಿ ಐಡಿಯಾಗಳನ್ನು ಹೇಳಿದರೆ ಇನ್ನೂ ಸುಂದರವಾಗಿ ರಂಗೋಲಿಗಳನ್ನು ಅವರು ಇಷ್ಟಪಟ್ಟು ಬಿಡಿಸ್ತಾರೆ. ಬನ್ನಿ, ನೆಕ್ಸ್ಟ್ ಒಂದು ಟಿಪ್ಸನ್ನು ನೋಡ್ಕೊಂಬರೋಣ. ಚಪಾತಿಗಳು ಮಾಡಿರ್ತೀವಿ, ಚಪಾತಿಗಳನ್ನು ಬೆಳಗ್ಗೆ ಮಾಡಿ ಸಾಯಂಕಾಲ ಆದರೆ ಅದು ಗಟ್ಟಿಯಾಗಿಬಿಡುತ್ತೆ. ಎಂಥದೇ ಹಾಟ್ ಬಾಕ್ಸಲ್ಲಿ ಹಾಕಿದರೂ ಗಟ್ಟಿಯಾಗಿಬಿಡುತ್ತೆ. ಅಂಥ ಚಪಾತಿಗಳನ್ನು ಎರಡೇ ಮಿಕ್ಕುತ್ತೆ ಅಥವಾ ಮೂರೇ ಮಿಕ್ಕುತ್ತೆ ಚಪಾತಿ. ಅವನ್ನ ನಾವು ಹಂಚು ಮೇಲೆ ಬಿಸಿ ಮಾಡೋಕ್ಕೋದ್ರೆ ಇನ್ನೂ ಹಾರ್ಡಾಗುತ್ತೆ. ನಮಗೆ ಅದೇ ಮೆತ್ತಗೆ ಬರಬೇಕು ಚಪಾತಿ ಅಂದರೆ ಈ ರೀತಿ ಒಂದು ಬಾಕ್ಸ್ ಒಳಗಡೆ ಚಪಾತಿನ ಫೋಲ್ಡ್ ಮಾಡಿ ಇಟ್ಕೊಂಡು ನೋಡಿ, ಎರಡು ಚಪಾತಿ ಮಾತ್ರ ಮಿಕ್ಕಿತ್ತು, ಅದಕ್ಕೆ ಚಿಕ್ಕ ಬಾಕ್ಸನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಚಪಾತಿ ಇದ್ದರೆ ದೊಡ್ಡ ಬಾಕ್ಸನ್ನು ತೊಗೊಳ್ಳಿ. ಈ ಬಾಕ್ಸನ್ನು ಹಬೆಲಿ, ಕುಕ್ಕರ್ ಹಬೆಯಲ್ಲಿ ಈ ರೀತಿ ಪ್ಲೇಟ್ ಕೆಳಗಡೆ ಸ್ವಲ್ಪ ನೀರು ಹಾಕಿ ಒಂದು ಒಂದು ಅಥವಾ ಎರಡು ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಚಪಾತಿ ತುಂಬ ಸಾಫ್ಟ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಯಾವಾಗೇ ಚಪಾತಿ ಮಿಕ್ಕಿದರೂ ಈ ರೀತಿ ಒಂದು ಸಲ ಬೇಯಿಸಿ ನೋಡಿ. ಸಾಫ್ಟಾಗಿರುವ ನಿಮಗೆ ಬೆಳಗ್ಗೆ ಹೇಗೆ ಮಾಡಿರ್ತೀರಿ ಅದೇ ರೀತಿ ಸಾಫ್ಟಾಗಿ ನಿಮಗೆ ಚಪಾತಿ ಸಿಗುತ್ತೆ. ಈ ಐಡಿಯಾ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.